ನೋಡಿ, ಇವತ್ತು ಏನೋ ಕೆಆರ್ ಪುರಂ ಮತ್ತು ವೈಟ್ ಫೀಲ್ಡು, ಮಾರುತಳ್ಳಿ, ಈ ಕಡೆ ವರ್ತೂರು, ಈ ಕಡೆ ಹಿಂದಿ ವಾಲಗಳು ಜಾಸ್ತಿ ಆಗಿದ್ದಾರೆ. ಇವ್ರನ್ನ ಒಂದು ದೊಡ್ಡ ಮಟ್ಟದಲ್ಲಿ ಮಟ್ಟ ಹಾಕಬೇಕು ಅಂತ ನಾವು ಕೆಆರ್ ಪುರಂ RTO ಅಧಿಕಾರಿಗಳ ಹತ್ರ ಮಾತುಕತೆ ಮಾಡಿಕೊಂಡು ಇವತ್ತು RTOಗೆ ಎಲ್ಲ ಚಾಲಕರು ಕೂಡ ಹೋಗಿ ಬಂದಿದ್ದೋ. ಅವರು ಖಂಡಿತವಾಗ್ಲೂ ಈ ಯಾರು ಹಿಂದಿಯವ್ರಿಗೆ ಗಾಡಿನ ಕೊಡಿಸಿ ಅವ್ರನ್ನ ಹೊರ ರಾಜ್ಯದಿಂದ ಕರ್ಕೊಬಂದು ಅವ್ರನ್ನ ಬೆಳೆಸ್ತಾವ್ರೋ ಅವ್ರ ಮೇಲೂ ಕೂಡ ಕ್ರಮ ಜರುಗಿಸ್ತೀವಂತನೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಇವತ್ತು RTO ಅಧಿಕಾರಿಗಳು ನಮಗೆ ಒಳ್ಳೆ ಸ್ಪಂದನೆ ಕೊಟ್ಟು ಏನೋ ಈ ಶುಕ್ರವಾರದಿಂದ ನಾವು ಗಾಡಿಗಳನ್ನ ಹಾಕಿ RTO ಗಾಡಿಗಳನ್ನ ಖಂಡಿತವಾಗ್ಲೂ ಈ ಹಿಂದಿಯವ್ರನ್ನ ನಾವು ಅವರ ಗಾಡಿ ಮೇಲೆ ಫೈನ್ ಹಾಕಿ ಕಡಿವಾಣ ಹಾಕಿ ಹಾಕ್ತೀವಂತ ತಿಳಿಸ್ಕೊಟ್ಟಿದ್ದಾರೆ. ನಮಗೆ ಅಧಿಕಾರಿಗಳು ಒಂದು ಹಿಂಬರ ಕೊಟ್ಟಿದ್ದಾರೆ. RTO KR Puram ಅಧಿಕಾರಿಗಳು ಒಳ್ಳೆ ಸ್ಪಂದನೆ ಕೊಟ್ಟು ನಮಗೆ ಹಿಂಬರ ಕೊಟ್ಟಿದ್ದಾರೆ. ಇದೇ ಶುಕ್ರವಾರದಿಂದ ಎಲ್ಲ ಭಾಗದಲ್ಲಿ ಗಾಡಿಗಳನ್ನ ಹಾಕಿ ನಾವು ಆಟೋ ಮೇಲೆ ಏನು ಹಿಂದಿ ವಾಲಗಳು ಜಾಸ್ತಿ ಆಗಿದ್ದಾರೆ, ಆ ಆಟೋಗಳನ್ನ ಫೈನ್ ಹಾಕಿ ಕಡಿವಾಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದಾದ ಮೇಲೆ ನಾವು white field traffic police station ಹತ್ರ ಬಂದು ಸಾಹೇಬರು ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರು. ಅವರು ಕೂಡ ನಮಗೊಂದು ಹಿಂಬರ ಕೊಟ್ಟಿದ್ದಾರೆ. ಆದಷ್ಟು ನಾವು ಏನೋ ಈ ವೈಟ್ ಫೀಲ್ಡ್ ಭಾಗದಲ್ಲಿ ಮತ್ತು ಕೆಆರ್ ಪುರಂ ಭಾಗದಲ್ಲಿ ಡಾಕ್ಯುಮೆಂಟ್ಸ್ ಇಲ್ದೇ ಫೇಕ್ DLಗಳನ್ನ ಮಾಡಿಸ್ಕೊಂಡು, ಫೇಕ್ ಡಿಸ್ಪ್ಲೇಗಳನ್ನ ಮಾಡಿಸ್ಕೊಂಡು ಆಟೋ ಓಡಿಸ್ತಾರಂಥ ಹಿಂದಿ ವಾಲಗಳ ವಿರುದ್ಧ ನಾವು ಖಂಡಿತವಾಗ್ಲೂ ಕ್ರಮ ಜರುಗಿಸ್ತೀವಿ. ಅವ್ರ ಗಾಡಿ ಮೇಲೆ ಕೇಸ್ ಹಾಕ್ತೀವಿ, ಅವ್ರ ಗಾಡಿನ ಸೀಜ್ ಮಾಡ್ತೀವಿ ಅಂತಲೂ ಕೂಡ ನಮ್ಮ ಜೊತೆ ಇಷ್ಟೊತ್ತು ಹಂಚ್ಕೊಂಡಿದ್ದಾರೆ. ನಾವು ಒಂದು ವಿಚಾರನ ತಿಳಿಸ್ಕೊಡ್ತೀವಿ ಎಲ್ಲರಿಗೂ ಕೂಡ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಅವನು ಯಾರೋ ಡೀಲರು ಮಾಡ್ತಾರಂಥ ಕಚಡ ಕೆಲಸಕ್ಕೆ ಈ ಭಾಗದಲ್ಲಿರೋಂಥ ನಮ್ಮ ಕನ್ನಡಿಗರಿಗೆ ದುಡಿಮೆ ಕಡಿಮೆ ಆಗಿದೆ. ಹಾಗೆ ಅವರ ದುಡಿಮೆ ಮೇಲೆ ಚಪ್ಪಲಿ ಕಲ್ಲು ಎಳೆಯಂಥ ಒಂದು ಕೆಲಸ ಮಾಡಿದ್ದಾರೆ. ಹಂಗಾಗಿ ಅವ್ರು ಯಾರೇ ಡೀಲರ್ ಇದ್ರೂ ಕೂಡ ಖಂಡಿತವಾಗ್ಲೂ ನಾವಂತೂ ಸುಮ್ಮನೆ ಬಿಡಲ್ಲ. ಅವ್ರು ಎಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ, ಖಂಡಿತವಾಗ್ಲೂ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ. ಕಾನೂನು ಅಡಿಯಲ್ಲಿ ನಾವೇನು ಅವನಿಗೆ ಶಿಕ್ಷೆ ಕೊಡಿಸ್ಬೇಕು, ಖಂಡಿತವಾಗ್ಲೂ ಕೊಡಿಸ್ತೀವಿ. ಇದನ್ನ ಬಿಟ್ಟು ಬೇರೆ ಕೆಲಸ ಏನಾದ್ರೂ ಆ ಹಿಂದಿಯವ್ರಿಗೆ ಕೊಡ್ಸಿದ್ರೆ ಒಳ್ಳೆಯದು. ಅದನ್ನು ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಒಡಿಸ್ಸಾದಿಂದ, ಅಸ್ಸಾಂನಿಂದ, ಬಿಹಾರಿಂದ ಕರ್ಕೊಬಂದು ನಮ್ಮ ಕನ್ನಡಿಗರಿಗೆ ದುಡಿಮೆ ಇಲ್ಲ ಅಂತ ಒಂದು ಟೈಮಲ್ಲಿ ಅವ್ರಿಗೆ ದುಡಿಮೆ ಕೊಡೋಂಥ ಒಂದು ಕೆಲಸ ಮಾಡ್ತಿದ್ರ. ಖಂಡಿತವಾಗ್ಲೂ ಇದನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ತೀವಿ, ಬಿಡೋದಿಲ್ಲ. ಖಂಡಿತವಾಗ್ಲೂ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ತೀವಿ, ನಿಮ್ಮನ್ನು ಖಂಡಿತವಾಗ್ಲೂ ಮಟ್ಟ ಹಾಕ್ತೀವಿ. ಈ ಭಾಗದಲ್ಲಿ ಏನು ಫೈನಾನ್ಸ್ ನಡೆಸ್ಕೊಂಡು ಒಂದು ಗಾಡಿಗೆ ಕಲೆಕ್ಷನ್ ಕೊಡೋ ಗಾಡಿಗೆ 20,000 ಅಡ್ವಾನ್ಸ್ ತೊಗೊಂಡು ಒಂದು ದಿನಕ್ಕೆ ಅವನ ಹತ್ರ ಏನು 400 ರೂಪಾಯಿ ಅಮೌಂಟನ್ನು ತೊಗೋತಾ ಇದ್ದೀರಿ. ಖಂಡಿತವಾಗ ಅವರೆಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದ್ದಾವೆ. ವಾಯ್ಸ್ ರೆಕಾರ್ಡಿಂದ ಹಿಡಿದು ವೀಡಿಯೋ ಪ್ರತಿಯೊಂದನ್ನು ಕೂಡ ದಾಖಲೆಗಳು ನಮ್ಮ ಹತ್ರ ಇದ್ದಾವೆ. ಯಾರು ಡೀಲರ್ಗಳು ನೀವು ಎಲ್ಲೆಲ್ಲಿ ಆಫೀಸ್ ಮಾಡ್ಕೊಂಡಿದ್ದೀರಾ, ಎಲ್ಲೆಲ್ಲಿ Hindi ವಾಲಗಳಿಗೆ ಶೆಡ್ ಮಾಡ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಅಲ್ಲೆಲ್ಲ ಹೋಗಿ ಕಾನೂನು ಅಡಿಯಲ್ಲಿ ನಾವು ಏನು ಹೋರಾಟಗಳನ್ನ ಮಾಡಬೇಕು, ಖಂಡಿತವಾಗ್ಲೂ ನಾವು ಆಟೋ ಚಾಲಕರು, ನಾವು ಆಟೋ ಚಾಲಕರ ಸಂಘಟನೆಯಿಂದ ಖಂಡಿತವಾಗ್ಲೂ ಮಾಡ್ತೀವಿ. ಇವತ್ತು ನಮ್ಮ ಸಂಘಟನೆಯಿಂದ ಹಾಗೆ ನಮ್ಮ ಸ್ನೇಹಿತರು ಕೂಡ ಬಂದಿದ್ದಾರೆ, ರವೇಣ ಆಗಿರ್ಬೋದು, ಹಾಗೆ ವಿಜಯಣ್ಣ ಆಗಿರ್ಬೋದು, ಅವರು ನಮ್ಮ ಸ್ನೇಹಿತರು. ಅವರು ಕೂಡ ಬಂದು ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಕೈನ ಜೋಡಿಸಿದ್ದಾರೆ. ಇದೇ ಥರ ಚಾಲಕರು ಒಗ್ಗಟ್ಟಾದರೆ ಕನ್ನಡಿಗರಿಗೆ ಒಂದು ಗೌರವ. ಈ Hindi ವಾಲಗಳು ಏನು ಆಟೋ ಚಾಲಕರ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ ನೋಡ್ರಿ, Hindi ವಾಲಗಳು ನಮ್ಮ ಕರ್ನಾಟಕದಲ್ಲಿ ಏನಾದರೂ ಒಂದು ಕೆಟ್ಟ ಕೆಲಸ ಮಾಡಿ ಹೋದ್ರೆ ಯಾರು ಕೆಟ್ಟ ಹೆಸರು ಹೇಳ್ರಿ? ನಮ್ಮ ಕರ್ನಾಟಕದ ಆಟೋ ಚಾಲಕರಿಗೆ ಕೆಟ್ಟ ಹೆಸರು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಡೀಲರ್ಗಳು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಎಕ್ಸ್ಟ್ರಾ ಅಮೌಂಟು ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರೆಸ್ಕೊಂಡು Hindi ವಾಲಗಳಿಗೆ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಬೆಳೆಸ್ತಾ ಇದ್ದೀರಾ. ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರು ಆಟೋ ಚಾಲಕರು ನಿಮ್ಮನ್ನು ತುಳಿಯೋಂಥ ಕೆಲಸನ ಮುಂದಿನ ದಿನಗಳೇ ಆಗುತ್ತೆ. ದಯವಿಟ್ಟು ಇದೊಂದು ದೊಡ್ಡ ಮಟ್ಟದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ಮೇಲೆ ನಮ್ಮ ಕೆಲಸ ಕಾರ್ಯಗಳು ಈ ಭಾಗದಲ್ಲಿ ಸ್ಟಾರ್ಟ್ ಆಗ್ತವೆ, ನೀವು ಕೂಡ ನೋಡ್ತೀರಾ. ಅವ್ನು ಯಾವನೇ ಇರಲಿ, ನೀವು ಡೀಲರ್ಗಳು ಯಾರು ಇದ್ದೀರಾ, ಹಿಂದಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ. ಯಾಕೆ ನಮ್ಮ ಕರ್ನಾಟಕದಲ್ಲಿ ಏನೋ ಆಟೋ ಚಾಲಕರು ಯಾರು ಕೂಡ ಇಲ್ವಾ? ನಾವು ಕೊಡಿಸ್ತೀವಿ. ನಿಮ್ಮ ಕಲೆಕ್ಷನ್ನು ಏನೋ 300 400 ತಗೊಂಡು ಹಿಂದಿಯವ್ರಿಗೆ ಕೊಡ್ತಿದ್ದೀರಾ. ನಮ್ಮ ಆಟೋ ಚಾಲಕರು ದುಡಿಮೆ ಇಲ್ದೇ, ಆಟೋ ಇಲ್ದೇ ಇವತ್ತಿನ ದಿನದಲ್ಲಿ ಮಾರ್ಕೊಂಡು ರೋಡ್ಗೆ ನಿಂತಿದ್ದಾರೆ. ಅಂಥ ಡ್ರೈವರ್ಗಳಿಗೆ ಕೊಟ್ಟು ಕನ್ನಡಿಗರು ಸಪೋರ್ಟ್ ಮಾಡಿ. ಅದನ್ನು ಬಿಟ್ಟು Hindi ವಾಲಗಳಿಗೆ ನೀವು ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ನಿಮ್ಮ ವಿರುದ್ಧ ನಿಂತ್ಕೊಂಡು ನಾವೇನು ಕಾನೂನು ಅಡಿಯಲ್ಲಿ ಕ್ರಮ ಜರುಗಿಸ್ಬೇಕು, ಖಂಡಿತವಾಗ್ಲೂ ಜರುಗಿಸ್ತೀವಿ. ಹಾಗೆ ಇಲ್ಲಿ ಬಂದಂಥ ಎಲ್ಲ ಸ್ವಾಭಿಮಾನಿ ಚಾಲಕರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ಕಾರ.